ಹಳೇದು
ಹೊಸದು VT Belgaum ಅಂತ ಐತಲ್ಲ.
ಏ ಇಲ್ಲ, ಹಳೇದು ಹಳೇದು.
ಏ ಇಲ್ಲಣ್ಣ.
ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅಂತ ಐತೆ ನೋಡಿ.
ಏ ಹೊಸದ double engine.
ಬರ್ರಿ.
ಏ
Sir side,
blade.
sir side.
ಏ
ಹೊಸದಿರ್ಬೇಕು ಸರ್, VT Belgaum ಅಂತಾನೆ.
ಹೊಸದು ಹೊಸದು ಹೊಸದು
ಹಾಂ
ಏ ಅಣ್ಣ, ಸೈಡ್ ಬಾ, ಸೈಡ್ ಬಾ.
ಯಾರ್ದು ಎಲ್ಲ ತರ ಸರ್?
ಹೊಸದು.
ಹಾಂ.
ಅದು ಹಳೇದು ಹಿಂಗೆ ಐತಲ್ಲ, ಸೇಮ್ ಹಿಂಗೆ ಐತೆ.
ಕಲರ್ಫುಲ್ ಅಣ್ಣ,
ತೋರ ತೋರ.
ಕಲರ್ಫುಲ್. ಹಾಂ ಹಾಂ
ಓ, ಡಿಲೀಟ್ ಮಾಡಿ ಯಾವ್ದಾರ ಒಂದು.
ಹಾಂ, ಹೇಳಿ ಹೇಳ್ಬೇಕು ನೀವು.
ಸರ್, ಹೊಸ ಹೆಲಿಕಾಪ್ಟರ್ ಹೋಗಿ ಸರ್.
ಹೊಸಾನಿಲ್ಲ ಅಲ್ಲ, ಮುಂಚೆನೇ ಇತ್ತು ಅದು. ಸೊ ಬದಲಿ ಮಾಡಿದ್ವಿ ಅಷ್ಟೇ, ಮತ್ತೆ ಈಗ ಪ್ರಾರಂಭ ಮಾಡಿದ್ದೀವಿ. ಯಾಕಂದರೆ ಭಾಳಷ್ಟು ಕಡೆ ಹೋಗ್ಲಿಕ್ಕಾಗೋಲ್ಲ ರಸ್ತೆ ಮೂಲಕ. ಸೊ ಹೆಚ್ಚು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಬೇಕು. ಸೊ ಅದು ಪಕ್ಷದ ಕಾರ್ಯಕ್ರಮ ಇರ್ಬೋದು ಅಥವಾ ಇಲಾಖೆ ಇರ್ಬೋದು ಅಥವಾ ಖಾಸಗಿ ಇರ್ಬೋದು. ಸೊ ಇದೊಂದು ಎಲ್ಲ ಕಡೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಅದನ್ನು ಉಪಯೋಗ ಮಾಡ್ತಾಯಿದ್ದೀವಿ ಅಷ್ಟೇ.
ಅಲ್ಲ, ಮುಂದಿನ ವಿಧಾನಸಭೆ ಚುನಾವಣೆಗೆ ಸಂಘಟನೆ ದೃಷ್ಟಿಯಿಂದ, ಪಕ್ಷ ಸಂಘಟನೆ ದೃಷ್ಟಿಯಿಂದ
ಅದಿದೆ, ಲಾಸ್ಟ್ ಟೈಮ್ ಕೂಡ ಇತ್ತಲ್ಲ, ಲಾಸ್ಟ್ ಟೈಮ್ ಕೂಡ ನಾವು ಹೆಲಿಕಾಪ್ಟ್ರಲ್ಲಿ ಪ್ರಚಾರ ಮಾಡಿದ್ದೀವಿ. ಅದಕ್ಕಿಂತ 13ರಲ್ಲಿ ಕೂಡ ಹೆಲಿಕಾಪ್ಟ್ರಲ್ಲಿ ಕೂಡ ಮಾಡಿದ್ದೀವಿ, ಈಗ ಕೂಡ ಮಾಡ್ತೀವಿ. ಅದರಲ್ಲಿ ಏನೋ ಹೊಸದೇನಿಲ್ಲ.
ಡಬಲ್ ಇಂಜಿನ್ ಇರೋದು, ಹೆಚ್ಚಿನ ಜನ.
ಅದೇ ಮಂತ್ರಿಗಳಿಗೆ ಕಡ್ಡಾಯವಾಗಿದೆ, ಮಂತ್ರಿಗಳು ಡಬಲ್ ಇಂಜನಲ್ಲಿ ಓಡಾಡಬೇಕು ಕಡ್ಡಾಯವಾಗಿದೆ. ಹೀಗಾಗಿ ಸಿಂಗಲ್ ಇಂಜನಲ್ಲಿ ಓಡಾಡಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ, ಶುಭಾರಂಭನ ಸರ್ ಇವತ್ತಿನ?
ಇವತ್ತು ಮಂದಿ ಫಸ್ಟು ಊರಿಗೆ ಹೋಗ್ತಾ ಇದ್ದೀವಿ ನಾವು. ಆದರೂ ಸ್ವಾಮೀಜಿಯವ್ರು, ಎರಡು ಸ್ವಾಮೀಜಿಯವರಿಗೆ ರಸ್ತೆಗಳನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ಅದ್ರ ಪೂಜೆ ಮಾಡಬೇಕಂತ ಅವರು ಕೂಡ ಇನ್ವೈಟ್ ಮಾಡಿದ್ರು. ಎಲ್ಲ ಶಾಸಕರು ಕೂಡ ಬೆಂಗಳೂರಿಂದ ಬಂದು ಪೂಜೆಯನ್ನು ನೆರವೇರಿಸ್ತೀವಿ ಅಷ್ಟೆ.
ಬಿಹಾರ್ ವಿಧಾನಸಭಾ ಚುನಾವಣೆ ಫಲಿತಾಂಶ ಸಿದ್ದರಾಮಯ್ಯನವ್ರನ್ನ ಮತ್ತಷ್ಟು ಗಟ್ಟಿ ಮಾಡಿತು ಅನ್ನೋ ಚರ್ಚೆ ನಡೀತಾ ಇದೆ.
ಹಾಂ, ಇಲ್ಲ, ಗಟ್ಟಿ ಮಾಡೋ ಪ್ರಶ್ನೆ ಎಲ್ಲ, ಗಟ್ಟಿ ಇದ್ದಾರೆ ಸಿದ್ದರಾಮಯ್ಯವರು, ಅದೇನು ಪ್ರಶ್ನೆ ಇಲ್ಲ. ಸೊ ಅದೊಂದು ನಮಗೆಲ್ಲ ಕಾಂಗ್ರೆಸ್ಗಿರೋ ಪಾಠ ಅದು. ಅದನ್ನು ನೋಡಿ ಎಚ್ಚೆತ್ತುಕೊಳ್ಬೇಕು ನಾವು. ಎಲ್ಲಿ ಲೋಪದೋಷ ಇದೆ ಅದನ್ನ ಕರ್ನಾಟಕದಲ್ಲಿ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ನಾವು.
ಸರ್, ಮತ್ತು ಮತ ಡಿಲೀಟ್ ಮಾಡಿದ್ರು, ಅದೇ ಸೋಲಿಗೆ ಕಾರಣ ಆಯಿತು ಅಂತ.
ಇದ್ದೇ ಇದೆ, ಅದನ್ನು ಕೂಡ ಮೊದಲಿಂದ ಆರೋಪ ಮಾಡೇ ಮಾಡೇ ಮಾಡ್ತಿದ್ದಾರೆ. ಅದಕ್ಕೂ ಚುನಾವಣೆ ಆಯೋಗ ಅದಕ್ಕೆ ಉತ್ತರ ಕೊಡಬೇಕು ಸಮರ್ಥವಾಗಿ. ಏನು ಕೇಳಿದ್ದಾರೆ ಕಾಂಗ್ರೆಸ್ನವರು, ಅದಕ್ಕೆ ಉತ್ತರ ಕೊಟ್ಟರೆ ಸರಿ ಹೋಗ್ತದೆ ಅಷ್ಟೆ.
ನೀವು ಮೊದಲಿಂದ ಅಹಿಂದ ಸಂಘಟನೆಯನ್ನು ಮಾಡಬೇಕು, ಅಹಿಂದ ಎಲ್ಲ ಮತಗಳು ಒಗ್ಗೂಡಿದ್ರೆ ಯಾವುದೇ ಚುನಾವಣೆ ಗೆಲ್ಲಬಹುದು ಅಂತ ಮಾತುಗಳನ್ನ ಹೇಳ್ತಾ ಇದ್ರು. ಕರ್ನಾಟಕದಲ್ಲೂ ಅದೇ ಪ್ರಯೋಗ ಮಾಡ್ಬೇಕಂತಾರೆ ಈಗ.
ಅಲ್ಲ, ಬಿಹಾರ್ ಚುನಾವಣೆಗೆ ಕರ್ನಾಟಕ ಹೋಲಿಸ್ಲಿಕ್ಕೆ ಹಾಕಲ್ಲ, ಇದು ಬೇರೆ. ಇಲ್ಲಿ ಮನಸ್ಥಿತಿಗಳು, ಇಲ್ಲಿ ಹೊಂದಾಣಿಕೆ ಬೇರೆ ಇದೆ. ಸೊ ಅಲ್ಲಿ ಸೋತಿದ್ದೀವಿ ಅಂತ ಇಲ್ಲಿ ಸೋಲಿಕ್ಕೆ ಆಗೋಲ್ಲ, ಡಿಫ್ರೆಂಟ್ ಆಗಿದೆ ಇದು ಈ ಸ್ಟೇಟು.
ಅಲ್ಲ, ಸಂಘಟನೆಯ ದೃಷ್ಟಿಯಿಂದ ನೀವು ಕೂಡ
ಕರೆಕ್ಟ್, ಇಲ್ಲಿ ಅಹಿಂದಾಗೆ ಹೆಚ್ಚು ಮಹತ್ವ ಇದೆ. ಬಿಹಾರದಲ್ಲಿ ಕೂಡಿಸ್ಲಿಕ್ಕಾಗಿಲ್ಲ, ಮುಂದೆ ಬಿಹಾರ್ನಲ್ಲಿ ಎಲ್ಲನೂ ಒಗ್ಗೂಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಇಲ್ಲಿ ಅಹಿಂದ ಒಗ್ಗೂಡಿಸ್ಲಿಕ್ಕೆ ಅವಕಾಶಗಳಿದೆ ಕರ್ನಾಟಕದಲ್ಲಿ ಅಂತ ಮಾಡೋಣ ಮುಂದಿನ ದಿನಗಳಲ್ಲಿ.
ಈ ಬಾರಿ ಒಂದು ವೇಳೆ CM ಬದಲಾವಣೆ ಆದರೆ ಅಹಿಂದದವರಿಗೆ ಅಥವಾ ದಲಿತರಿಗೆ ಸ್ಥಾನ ಕೊಡಬೇಕು ಅನ್ನೋದೊಂದು ಆಗ್ರಹ ಸರ್.
ಇಲ್ಲ ಇಲ್ಲ, ಅದ್ಯಾವುದು ಈಗ ಚರ್ಚೆನೇ ಇಲ್ಲ.
ಇದೊಂದು
CM ಅವರು ಇದ್ದಾರೆ ಅಂತ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಇನ್ನು ಹೇಳಿದ ಮ್ಯಾಗ ಅದ್ರ ಮ್ಯಾಗ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ.
ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್ ಈಗ?
CM ಬದಲಾವಣೆ ಆಗಲ್ಲ ಅಂತೀರಿ
ಅವ್ರು ಹೇಳಿದಾರಲ್ಲ CM ನಾನೇ ಇದು ಇರ್ತಾನಂತ, ಇನ್ನು ಬದಲಾವಣೆ ಮಾಡೋರು ಯಾರು?
5 ವರ್ಷ ಅವರೇ ಇರ್ತಾರೆ.
ಅವರೇ ಹೇಳಿದಾರಲ್ಲ, ಮತ್ತು ನಿಮ್ಮ ಅದು ಗೊತ್ತಿಲ್ಲ, ಅದು ವರಿಷ್ಠರೇ ತೀರ್ಮಾನ ಮಾಡಬೇಕು.
ಅಲ್ಲ ಸರ್, ಈಗ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ
ಇವತ್ತು ಡೆಲ್ಲಿ ಮೀಟಿಂಗ್ ಹೋಗಿದ್ದಾರೆ ಸರ್ ಈಗ.
ಡೆಲ್ಲಿ ಎಲ್ಲ ಹೋಗಿದ್ದಾರೆ ಇಬ್ರು.
ಸರ್, DK Shivakumar ಅವರು ಹೋದ್ರು
ಇಲ್ಲ,
ನೀವು ಸುರ್ಜೇವಾಲ ಅವ್ರನ್ನು ಭೇಟಿಯಾಗಿ ಬಂದ್ರಿ.
ಸರ್ ಈಗ ಡೆಲ್ಲಿಗೆ.
ಡೆಲ್ಲಿಗೆ ಹೋಗ್ತಾನೆ ಇರ್ತೀವಿ, ಮಂತ್ರಿಗಳು ನಮ್ಮ ಕೆಲಸ ಇರ್ತಾವೆ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ, ಹೋಗ್ತಾನೆ ಇರ್ತೀವಿ.
ಸರ್, ರಾಹುಲ್ ಗಾಂಧಿ ಅವರು
ರೀಸಫಲ್ ಮೀಟಿಂಗ್ ಏನಿಲ್ವಾ ಸರ್ ಅಲ್ಲಿ?
ನಮ್ಮ ಜೋಡಿ ಯಾಕೆ ಮಾಡ್ತಾರೆ ರೀಶಫಲ್ ಮಾಡ್ಲಿಕ್ಕೆ? ನಾವು ಅಧ್ಯಕ್ಷರಲ್ಲ, CM ಅಲ್ಲ, ಅವ್ರು ಮಾಡ್ಕೋತಾರೆ, ಅವ್ರು ಕರೀತಾರೆ, ಅವ್ರು ಮಾಡ್ಕೋತಾರೆ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ.
ಅಲ್ಲ ಸರ್, ಡೆಲ್ಲಿಯಲ್ಲಿ.
ಈ ಸಂಪುಟ ಪುನರ್ರಚನೆ ಆದರೆ ವಾಲ್ಮೀಕಿ ಸಮುದಾಯಕ್ಕೆ ಏನೋ 2 ಸ್ಥಾನಕ್ಕೆ ಯಾವುದೇ ಸ್ಥಾನ ಕೊಡಬೇಕು.
ಹೇಳಿದೆ ಕೊಡಬೇಕಂತ ಹೇಳಿದ್ವಿ, ಈಗೂ ಕೂಡ ಒತ್ತಾಯ ಮಾಡ್ತೀವಿ, ಎರಡಂತೆ ಕೊಡಲೇಬೇಕು. ಯಾಕಂದರೆ ನಮ್ಮ ಸಮುದಾಯದ ಅದು ಪಾಲಿತ್ತು, ಈಗ ಅವ್ರಿಗೆ ಕೊಟ್ಟರೆ ಒಳ್ಳೇದಾಗುತ್ತೆ.
ಮತ್ತೊಂದೆಡೆ 14 ಶಾಸಕರ ಮಧ್ಯೆನೇ ಫೈಟ್ ಇದೆ ಸರ್, ವಾಲ್ಮೀಕಿ ಸಮುದಾಯದಲ್ಲಿರುವಂಥ ಶಾಸಕರ ಮಧ್ಯೆ.
ಅದು ನೋಡೋಣ, ಅದು ಯಾರಿಗೆ ಕುಡ್ದು ಬಿಡ್ದು ಅದು ವರಿಷ್ಠ ತೀರ್ಮಾನ ಮಾಡ್ತಾರೆ, ನಾವು ಡಿಮಾಂಡ್ ಮಾಡೋರು ಅಷ್ಟೇ ಅಷ್ಟೇ, ಅದು ಬಿಟ್ಟೇನಿಲ್ಲ.
ಸಮುದಾಯ ಕೊಡಿ ಅಂತ
ಹಾಂ, ಓಕೆ,
ಸರ್, ಸಾಲು ಮರದ
ಸರ್ ರಾಹುಲ್ ಗಾಂಧಿ ಅವರು ಖರ್ಗೆ ಅವ್ರ ಮನೆಗೆ ಹೋಗಿದ್ದಾರೆ ಸರ್, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಗೆ. ಯಾವ ವಿಷಯ ಚರ್ಚೆ ಆಗುತ್ತೆ ಏನು?
ಚರ್ಚೆ ಮಾಡಿರ್ಬೋದು, ಇದೇ ಬಿಹಾರ್ ಚುನಾವಣೆ ಇರ್ಬೋದು, ಇಷ್ಟಂತರ ಆಗ್ಲಿಕ್ಕೆ ಏನಂತ ಚರ್ಚೆ ಯಾಕೆ ಆಗಲೇಬೇಕಲ್ಲ. ಬರೀ ಗೆದ್ದ ಚರ್ಚೆ ಆಗಬಾರ್ದು, ಸೋತಲ್ಲಿ ಕೂಡ ಚರ್ಚೆ ಆಗ್ಬೇಕು, ಯಾಕೆ ಸೋತೀವಿ ಅಂತ, ಅದು ಭಾಳ ಮುಖ್ಯ.
ಸರ್?
ನವೆಂಬರ್
ಈಗ ಗ್ಯಾರಂಟಿ ಇಲ್ಲ ಸರ್ ರಾಜ್ಯದಲ್ಲಿ,
ರಾಹುಲ್ ಗಾಂಧಿ ಅವರು ಕ್ಯಾಂಪೇನ್ ಮಾಡಿದ ಕ್ಷೇತ್ರಗಳೆಲ್ಲ ಸಾಕಷ್ಟು ಹಿನ್ನಡೆ ಆಗಿದೆ ಸರ್, ನಿರೀಕ್ಷೆ ಮೀರಿ ಹಿನ್ನಡೆ ಆಗಿದೆ ಸರ್ ಅವ್ರ.
ಗ್ಯಾರಂಟಿ ಕೈ ಇಡ್ಲಿಲ್ವ ಏನು ಸರ್?
ಆಗಿದೆ, ಅದೇ ಅದರಲ್ಲಿ ಒಪ್ಕೊಳ್ಳೇಬೇಕು, ಆಗಿದ್ದೆ ಅಂತ ಎಲ್ಲರಿಗೂ ನಮ್ಮ ಮುಂದಿದೆ, ಅದು ಯಾಕಾಗಿದೆ ಅನ್ನೋದನ್ನು ಚರ್ಚೆ ಆಗ್ಬೇಕದಷ್ಟೆ.
ಸರ್, ಬಿಹಾರದಲ್ಲಿ ಗ್ಯಾರಂಟಿ ಕೈ ಇಡಲಿಲ್ಲ.
ಇಲ್ಲ, ಅಲ್ಲಿ ಗ್ಯಾರಂಟಿ ಇಲ್ಲವೇ ಇಲ್ಲ, ನಮ್ಮ ಸರ್ಕಾರ ಇಲ್ಲವೇ ಇಲ್ಲ. ಸರ್ಕಾರ ಅವ್ರದ್ದಿತ್ತು, ಅವ್ರು ಗ್ಯಾರಂಟಿ ಘೋಷಣೆ ಮಾಡಿದರು, ಜಾರಿ ಕೂಡ ಮಾಡಿದರು, ಹೀಗಾಗಿ ಅವರು ಸಕ್ಸಸ್ ಆಗಿದ್ದಾರೆ ಅಷ್ಟೆ.
ಅವ್ರು ಮೊದಲು ಕೊಟ್ಟಿದ್ದು 10,000
ವೋಟ್ ಚೋರಿ ಇಶ್ಯೂ ಏನು ವರ್ಕೌಟ್ ಆಗಲಿಲ್ಲ ಸರ್ ಹಾಗಾದ್ರೆ?
ಅದು ನೋಡೋಣ, ಅದು ವರಿಷ್ಠ ತೀರ್ಮಾನ ಮಾಡ್ಬೇಕು, ಅದನ್ನ ಏನು ಮುಂದುವರಿಸ್ತಾರ ಏನು ಮಾಡ್ತಾರಂತ ಕಾದ್ ನೋಡೋಣ. ಹಾಂ,
ಸರ್. ಸದ್ಯಕ್ಕೆ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಏನಿಲ್ಲ ಅಂತೀರಿ ಸರ್?
ಸರ್, ನವೆಂಬರ್ ಕ್ರಾಂತಿ ಬಂದಿದೆ
ಅದೇನ ನಾವು
ಸರ್.
ಎಲ್ಲ ಕಡೆ ಅಭಿಮಾನಿಗಳು ಘೋಷಣೆ ಕೂಗೇ ಕೂಗ್ತಾರೆ.
ಸರ್, ಈಗ ಅಭಿಮಾನಿಗಳು ಸರ್ ಮುಂದಿನ CM ಅಂತ ಇದ್ದಾರೆ ಸರ್.
ಅದೇ ಎಲ್ಲ ಕಡೆ ಕೂಗೇ ಕೂತಾರೆ, ಅದು ಎಲ್ಲ ಕಡೆ ಹಾಗೆ ಆಗ್ತದೆ, ಏನು ಹೊಸದೇನಿಲ್ಲ.
ಅಲ್ಲ ಸರ್, ಸರ್ ಇದೇ ಬೇಡ ಸರ್, 2028ಕ್ಕೆ CM.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಈಗ ಏನು ಹೇಳಲಿಕ್ಕಾಗಲ್ಲ ಈಗ. ಸಾರಿ ನೀ ಸರಿ ಇನ್ನೇನು ಮಾಡಿ.